ಎಲ್ಲರಿಗೂ ನಮಸ್ಕಾರ. ನೀವು ಈ ರೆಸಿಪಿ ನೋಡಿದ ಕೂಡಲೇ ಏನೋ ಗೆಸ್ ಮಾಡಿರ್ಬೋದು. ಆದ್ರೆ ನೀವು ಗೆಸ್ ಮಾಡಿದ್ದ ನಿಜ ಇತ್ತಂದ್ರೆ ಹೌದನ್ರಿ, ಇಲ್ಲಂದ್ರೆ ಈ ವಿಡಿಯೋನ ಸ್ಕಿಪ್ ಮಾಡಲ್ದ ನೋಡ್ರಿ. ಎಲ್ಲರೂ ರಾಗಿ ಅಂಬಲಿ ಮಾಡ್ತಾರೆ, ಜೋಳದ ಅಂಬಲಿ ಮಾಡ್ತಾರೆ, ಆಮೇಲೆ ವೆರೈಟಿ ವೆರೈಟಿ ಅಂಬಲಿ ಮಾಡ್ತಾರೆ. ಇವತ್ತು ನಾವು ಅದ್ರೊಳಗನ ವೆರೈಟಿ ಸೂಪ್ ತೊಗೊಂಬಂದಿದ್ದೀವಿ. ಅದು ನೋಡೋಕ್ಕಿಂತ ಮೊದಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಒತ್ತದ ಮರಿಬೇಡ್ರಿ. ಇದಕ್ಕೆ ಒಂದು ವಾಟಿ ಕ್ಯಾರೆಟ್ ಕಟ್ ಮಾಡಿ ಇಟ್ಕೊಂಡಿವಿ, ಹಂಗೆ ಒಂದು ವಾಟಿ ಆಗುವಷ್ಟು ಬೀನ್ಸ್ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇದಕ್ಕೆ ಕಾಳು ಮೆಣಸು ಪುಡಿ ಬೇಕು, ಅದಕ್ಕೆ ಕಾಳು ಮೆಣಸು ಪುಡಿ ತೋರ್ಸಕತ್ತಿದ್ದೀನಿ. ಒಂದು ಬಾಲ್ ತೊಗೊಂಡೆ, ಬಾಲ್ದೊಳಗೆ ಒಂದು 2ರಿಂದ 3 ಚಮಚೆ ನಾವು ಜೋಳದ ಹಿಟ್ಟು ಹಾಕಕತ್ತಿದ್ದೀವಿ ರೀ. 4 ಚಮಚೆ ಹಾಕಿದ್ರು ನಾವು. 4 ಚಮಚೆ ಜೋಳದ ಹಿಟ್ಟು ಹಾಕಿ ಅದಕ್ಕೆ ಮೊಸರ ಒಂದು 2ರಿಂದ 3 ಚಮಚೆ 4 ಚಮಚೆ ಹಾಕಿಬಿಡ್ರಿ. ಮೊಸರ ಹುಳಿ ಇರಬಾರ್ದು, ನೆನ್ಪಿಟ್ಕೋರಿ, ಮೊಸರ ಹುಳಿ ಇರಬಾರ್ದು. ಸಾಧ್ಯ ಆದಟ್ಟ ಕೆನ್ನಿ ಮೊಸರ, ಫ್ರೆಶ್ ಆಗಿರೋ ಮೊಸರನ್ನು ನೀವು ಇದಕ್ಕೆ ಬಳಸ್ರಿ. ಈಗ ಒಂದು ಬಿಟ್ರೆ ತೊಗೊಂಡು ಅದನ್ನು ನಾವು ಡ್ರೈ ಮಿಕ್ಸ್ ಮಾಡೋದ್ರಿ. ಮೊಸರ ಮತ್ತು ಜೋಳದ ಹಿಟ್ಟು ಎರಡೂ ಡ್ರೈ ಮಿಕ್ಸ್ ಮಾಡಿ ಆಮೇಲೆ ಅದಕ್ಕೆ ಎಷ್ಟು ಬೇಕಲ್ಲ ಅಷ್ಟು ಕನ್ಸಿಸ್ಟೆನ್ಸಿ ಬರೋ ತನಕ ನೀರು ಹಾಕ್ರಿ. ಒಂದು ಹದ ಬರ್ಬೇಕ್ರಿ, ಅದು ಹದ ಬರೋ ತನಕ ಈ ಬಿಟ್ರೆ ತೊಗೊಂಡ ಗಂಟೆ ಗಂಟೆ ಉಳಿದಂಗೆ ಚಲೋದಂಗೆ ಅದನ್ನು ತಿರುವಿ ತಿರುವಿ ಅದನ್ನು ಒಂದು ಮಾಡಿರಿ. ಕರೆಕ್ಟಾಗಿ ತೆಳ್ಳಗಾಗಿ ಒಂದು ಹದಕ್ಕೆ ಬರ್ಬೇಕ್ರಿ ಅದು. ಈಗ ನೀವು ನೋಡ್ತಿರ್ಬೋದು, ಇನ್ನೂ ಗಟ್ಟಿ ಐತದ. ಇದಕ್ಕೆ ನಾವು ಇನ್ನೂ ಸ್ವಲ್ಪ ನೀರು ಹಾಕಕ್ಕೆ ಬೇಕ್ರಿ. ಹಿಂಗೆ ಮಾಡಿ ನಾವು ರೆಡಿ ಮಾಡಿ ಇಟ್ಟುಕೊಳ್ಳೋದು. ಆಮೇಲೆ ಈ ಜೋಳದ ಹಿಟ್ಟಿನ ಸೂಪ್ ಐತಲ್ಲ, ಈ ಸೂಪ ಹೆಂಗೆ ಮಾಡೋದು ಅಂತೇಳಿ ನೋಡೋಣ. ಈಗ ಒಂದು ಹದಕ್ಕೆ ಬಂದೈತದ, ನೀವು ನೋಡ್ತಿರ್ಬೋದು. ಈ ಕಡೆ ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನದೊಳಗೆ ಒಂದು ಚಮಚೆ ತುಪ್ಪ ಹಾಕಕತ್ತಿದ್ವು ನಾವು. ನಿಮ್ಮ ಪ್ರಮಾಣ ನೋಡ್ಕೊಂಡು ತುಪ್ಪ ಹಾಕ್ರಿ. ನಾವು 1.5 ಚಮಚೆ 2 ಚಮಚೆ ತುಪ್ಪ ಹಾಕಕತ್ತಿದ್ದೀವಿ ರೀ. ಹಿಂಗೆ ತುಪ್ಪ ಹಾಕಿ ಅದಕ್ಕೆ ಬೆಳ್ಳುಳ್ಳಿ ಹೆಸಳ ಸಣ್ಣ ಕಟ್ ಮಾಡಿ ಇಟ್ಕೊಂಡಿವ್ರಿ ನಾವು. ಜಜ್ಜ ಬ್ಯಾಡ್ರಿ, ಪೀಸ್ ಮಾಡಿರಿ, ಸಣ್ಣ ಸಣ್ಣ ಹೋಳಿ ಪೀಸ್ ಮಾಡಿರಿ. ಅಂದ್ರೆ ನಾವು ಪ್ರತಿಯೊಂದು ಸಿಪ್ ಒಳಗೆ ಅಂದ್ರೆ ನಾವು ಹಿಂಗೆ ಒಂದು ಸಲ ಕುಡಿಬೇಕಾದ್ರೆ ಬಾಯಾಗ ಸಿಗಬೇಕ್ರಿ ಅದು. ಈಗ ಹಸಿ ಶುಂಠಿ ಜಜ್ಜಿ ಇಟ್ಕೊಂಡೇವಿ ನೋಡ್ರಿ. ಶುಂಠಿ ಮತ್ತು ಬೆಳ್ಳುಳ್ಳಿ ಈ ಚಳಿಗಾಲಕ್ಕೆ ಈ ಜೋಳದ ಸೂಪ್ ಐತಲ್ಲ, ಆರೋಗ್ಯಕ್ಕೆ ಹೇಳಿ ಮಾಡಿಸಿದ ರೆಸಿಪಿ ರೀ. ಯಾಕಂದ್ರೆ ಚಳಿ ಇರ್ತೈತಿ, ಆಮೇಲೆ ನಮ್ಮ ಗಂಟಲಿಗೆ ನಮ್ಮ ದೇಹಕ್ಕೆ ಈ ಸೂಪ ಭಾಳ ಅಂದ್ರೆ ಭಾಳ ಸೂಟಾಕೈತಿ. ಈಗ ನಾವು ಅದಕ್ಕೆ ತರಕಾರಿ ಹಾಕಾಕತ್ತಿದ್ದೇವೆ ರೀ. ಕಟ್ ಮಾಡಿದ್ದಂಥ ಬೀನ್ಸ್, ಆಮೇಲೆ ಕಟ್ ಮಾಡಿದಂಥ ಕ್ಯಾರೆಟ್. ಮತ್ತು ನಿಮ್ಮ ಕಡೆ ಇನ್ನೂ ಏನೇನು ಅವೈಲೇಬಲ್ ಇತ್ತಂದ್ರೆ ಆ ಎಲ್ಲ ತರಕಾರಿಗಳನ್ನು ಇದಕ್ಕೆ ಹಾಕಬೋದು. ನೀವು ಹೆಚ್ಚು ತರಕಾರಿ ಬಳಸಿದ್ರಂದ್ರೆ ಭಾಳ ಚಲೋ ಆಗ್ತೈತಿ. ಈಗ ನಾವು ಇದಕ್ಕೆ ಸಿಂಪಲ್ಲಾಗಿ ಎರಡ ತರಕಾರಿ ಬಳಸಕತ್ತಿದ್ದೀವಿ. ನೀವು ಜಾಸ್ತಿ ಇದ್ರೆ ಜಾಸ್ತಿನೂ ಹಾಕ್ಬೋದು. ಇದನ್ನು ನಾವು ತುಪ್ಪದೊಳಗೆ ಚಲೋದಂಗೆ ಬಾಡ್ಸ್ಕೊಂಬಿಡೋದ್ರಿ. ಬೆಳ್ಳುಳ್ಳಿ ಹೆಂಗಪ್ಪ ಅಂತಂದ್ರೆ ಬೆಳ್ಳುಳ್ಳಿ ಹಸಿ ವಾಸನೆ ಅಷ್ಟು ಹೋದ್ರೆ ಸಾಕ್ರಿ, ಕಲರ್ ಚೇಂಜ್ ಆಗಬೇಕಾಗಿಲ್ಲ. ಈಗ ನಾವು ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕಕತ್ತಿದ್ದೀವಿ. ಉಪ್ಪು ಹಾಕಿ ಮಿಕ್ಸ್ ಮಾಡಕತ್ತಿದ್ದೀವಿ ರೀ. ನಿಧಾನಕ್ಕೆ ಬರೇ ಒಂದು 10 ನಿಮಿಷದೊಳಗೆ ಈ ಸೂಪ್ ರೆಡಿಯಾಗಿ ಬರ್ತೈತಿ. ಬಿಸಿ ಬಿಸಿ ಒಂದು 2ರಿಂದ 3 ವಾಟಿ ನೀವು ಸೂಪ್ ಕುಡಿದ್ರಂದ್ರೆ ಹೊಟ್ಟೆ ತುಂಬಿಡ್ತೈತಿ, ಗಂಟೆಲ್ಲ ಹಗರ ಆಗ್ತೈತಿ, ಆಮೇಲೆ ಆರಾಮಾಗಿರ್ತೀರಿ. ಬೆಳಗಿನ ತಿಂಡಿಗೇನು ಈ ಸೂಪ್ ನೀವು ಕುಡಿಬೋದು, ಸಾಯಂಕಾಲ ಕುಡಿಬೋದು. ಇದಕ್ಕೆ ನಾವು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕಾಕತ್ತಿದ್ದೀವಿ. ನಿಮ್ಮ ಮನೆಯೊಳಗೆ ಎಷ್ಟು ಜನ ಅದಾರಲ್ಲ ಅಷ್ಟು ನೋಡ್ಕೊಂಡು ನೀರು ಹಾಕ್ರಿ. ಮತ್ತು ಹಿಟ್ಟು ತಯಾರು ಮಾಡ್ಬೇಕಾದ್ರೂ ನೀವು ಅದನ್ನು ನೋಡ್ಕೊಂಡು ತಯಾರು ಮಾಡಿರಿ. ಯಾಕಂದ್ರೆ ಜಾಸ್ತಿ ಮಂದಿ ಇದ್ರಂದ್ರೆ ಜಾಸ್ತಿ ಮಾಡ್ಬೇಕಾಗ್ತೈತಿ, ಕಡಿಮೆ ಬೀಳಬಾರ್ದು. ಈಗ ನಾವು 4 ಮಂದಿಗೆ ಆಗುವಷ್ಟು, 4ರಿಂದ 5 ಮಂದಿಗೆ ಆಗುವಷ್ಟು ನಾವು ಈ ಜೋಳದ ಹಿಟ್ಟಿನ ಸೂಪ್ ಮಾಡಕತ್ತಿದ್ದೀವಿ. ನೀವು ನೋಡ್ಕೊಂಡು ಮಾಡಿರಿ. ಈಗ ಕುದಿ ಬಂದೈತಿ, ಅದು ಕುದಿ ಬಂದೈತಿ. ನಾವು ಅದನ್ನು ಸ್ಲರಿ ತಯಾರು ಮಾಡಿದ್ವಲ್ರಿ, ಅದನ್ನೀಗ ಈ ಕುದಿ ನೀರಿಗೆ ಹಾಕಿಬಿಟ್ಟು ನೋಡ್ರಿ. ಹಾಕಿ ಇದನ್ನು ತಿರುಗಿಸ್ಕೋತ ಇರೋದ್ರಿ. ತಿರುಗಿಸ್ಕೋತ ಇದು ಸ್ವಲ್ಪ ಕುದಿ ಬರ್ತೈತೆ ರೀ. ನೀವು ಭಾಳ ಗ್ಯಾಸ್ ಫ್ಲೇಮ ಜಾಸ್ತಿ ಇಟ್ಟು ತಿರುಗಿಸ್ಬೇಡ್ರಿ. ಗ್ಯಾಸ್ ಜಾಸ್ತಿ ಇಟ್ರಂದ್ರೆ ಗಟ್ಟಿಯಾಗಿ ಬಿಡ್ತೈತಿ. ನಮ್ದು ಈ ಜೋಳದ ಹಿಟ್ಟಿನ ಸೂಪೆಲ್ಲ ಜುನುಕದ ಥರ ಆಗಿಬಿಡ್ತೈತಿ. ಅದಕ್ಕೆ ದಯಮಾಡಿ ಇದನ್ನು ಗ್ಯಾಸ್ ಫ್ಲೇಮ ಲೋ ಇಟ್ಟ ಬಾಳೋ ತನಕ ತಿರುಗಿಸ್ರಿ. ನೋಡಿರಿ, ಅದು ಸ್ವಲ್ಪ ತಿರುಗಿಸಿದಂಗೆ ತಿರುಗಿಸಿದಂಗೆ ಕರೆಕ್ಟಾಗಿ ಬರ್ತೈತಿ ಅದು. ಈಗ ನೀವು ನೋಡ್ತಿರ್ಬೋದು, ನಾವು ಅದಕ್ಕೆ ಕಾಳು ಮೆಣಸಿನ ಪುಡಿ ಹಾಕೀವ್ರಿ. ಕಾಳು ಮೆಣಸಿನ ಪುಡಿ ಈಗ ಚಳಿಗಾಲಕ್ಕೆ ಆರೋಗ್ಯಕ್ಕೆ ಭಾಳ ಒಳ್ಳೇದು ರೀ. ನೆಗಡಿ, ಶೀತ, ಕೆಮ್ಮ ಎಲ್ಲಕ್ಕೂ ಈ ಸೂಪ ಭಾಳ ಸೂಟ್ ಆಕತಿ. ಈಗ ನಾವು ಅದಕ್ಕೆ ಮ್ಯಾಲೆ ಒಂದು ಚಮಚೆ ತುಪ್ಪ ಹಾಕಕತ್ತೀವಿ ನೋಡ್ರಿ. ನೀವು ಬೇಕಂದ್ರೆ ತುಪ್ಪ ಹಾಕ್ರಿ, ಇಲ್ಲಾಂದ್ರೆ ಬೆಣ್ಣೆ ಇತ್ತಂದ್ರೆ ಬೆಣ್ಣೆ ಹಾಕ್ರಿ. ರುಚಿ ಭಾಳ ಚಲೋ ಬರ್ತೈತಿ. ಈ ಸೂಪ ನೀವು ಒಂದು ಸಲ ಕುಡಿದ್ರಂದ್ರೆ ಮತ್ತೊಂದು ಸಲ ಇದನ್ನು ಕುಡಿತೀರಿ. ಮನ್ಯಾಗ ಹಿರಿಯರು ಇರ್ತಾರೆ, ಅಜ್ಜ ಅಜ್ಜಿ ಇರ್ತಾರಲ್ಲ, ಅವ್ರಿಗೆ ಇದನ್ನು ಮಾಡಿಕೊಟ್ರೆ ಪಾಪ ಬಾಯಾಗ ಹಲ್ಲು ಇರಂಗಿಲ್ಲ, ಅವರ ಭಾಳ ಇಷ್ಟಪಟ್ಟು ಕುಡಿತಾರ್ರಿ. ಮತ್ತು ಆರೋಗ್ಯಕ್ಕೂ ಭಾಳ ಒಳ್ಳೇದು. ಇಂಥ ಸೂಪ ನೀವು ಮಾಡೋದ ಮರಿಬೇಡ್ರಿ. ಈಗ ನಾವು ಸರ್ವಿಂಗ್ ಬೌಲ್ ಒಳಗೆ ಈಗ ನಾವು ಅದನ್ನು ಸರ್ವ್ ಮಾಡ್ಕೊಳಕತ್ತಿದ್ದೀವಿ ನೋಡ್ರಿ. ಅದನ್ನು ಹಾಕಾಕತ್ತಿದ್ದೀವಿ. ಎಷ್ಟು ಕರೆಕ್ಟಾಗಿ ಬೆಳೈತಿ, ಮಸ್ತ್ ಅಂದ್ರೆ ಮಸ್ತ್ ಬಂದೈತಿ. ಈ ಸೂಪ ನೀವು ಈ ವಿಡಿಯೋ ನೋಡಿದ ಕೂಡಲೇ ಮಾಡೋದ ಮರಿಬೇಡ್ರಿ. ಜೋಳದ ಹಿಟ್ಟಿನ ಸೂಪ್ ರೀ. ಪ್ರತಿಯೊಂದು ಮನೆಯೊಳಗೂ ಅಡುಗೆ ಮನ್ಯಾಗ ಜೋಳದ ಹಿಟ್ಟು ಇರ್ತೈತಿ. ಈ ವಿಡಿಯೋ ನೋಡಿದ ಕೂಡಲೇ ನೀವು ಈ ಸೂಪ್ ಮಾಡೋದ ಮರಿಬೇಡ್ರಿ.
ಹಿಂಗೆ ನಮ್ಮ ಎಲ್ಲ ವಿಡಿಯೋಗಳನ್ನು ನೀವು ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಆದಷ್ಟು ನಿಮ್ಮ ಬಂಧು ಮಿತ್ರರಿಗೆಲ್ಲ ಶೇರ್ ಮಾಡೋದು ಮರಿಬೇಡ್ರಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.